ಚಳಿಗಾಲ ಶುರುವಾಗಿದೆ ಅಲ್ವಾ, ಹಾಗಾಗಿ ನಾವು ಇವತ್ತಿನ ಡಿನ್ನರ್ಗೆ ಸ್ಪೆಷಲಾಗಿ hot and spicy vegetable dum biryani ಮಾಡಿಕೊಳ್ಳುವ ಬನ್ನಿ. ಮೊದಲಿಗೆ ಇಲ್ಲಿ ಬಿರಿಯಾನಿಗೆ ಬೇಕಾಗಿರುವ ಎಲ್ಲ ವೆಜಿಟೇಬಲ್ಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಕಾಲಿಫ್ಲವರ್ನಲ್ಲಿ ಹುಳ ಇರುವ ಚಾನ್ಸಸ್ ಜಾಸ್ತಿ ಅಲ್ವಾ, ಅದಕ್ಕೆ ಒಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಉಪ್ಪು ಹಾಕ್ಕೊಳ್ತಿದ್ದೇನೆ. ಮತ್ತು ಕಟ್ ಮಾಡಿದ ಕಾಲಿಫ್ಲವರನ್ನು ಇದಕ್ಕೆ ಆ್ಯಡ್ ಮಾಡಿ ಹತ್ತು ನಿಮಿಷ ಹಾಗೆ ಇಡ್ತಿದ್ದೇನೆ. ಹಾಫ್ ಬೌಲ್ನಷ್ಟು ಫ್ರೆಶ್ ಬಟಾಣಿ ತಗೊಳ್ತಿದ್ದೇನೆ. ಒಂದು ಪೊಟ್ಯಾಟೊ ತಗೊಂಡಿದ್ದೇನೆ. ಒಂದು ಕ್ಯಾರೆಟ್, ಐದು ಬೀನ್ಸ್ ತಗೊಳ್ತಿದ್ದೇನೆ. ಎಲ್ಲ ವೆಜಿಟೇಬಲ್ಸ್ಗಳನ್ನು ಸರಿಯಾಗಿ ತೊಳೆಯುವುದು ತುಂಬ ಮುಖ್ಯ. ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಅರ್ಧ ನಿಂಬೆ, ಒಂದು ಈರುಳ್ಳಿ. ಮ್ಯಾರಿನೇಟ್ ಮಾಡಲು ಬೇಕಾಗಿರುವ ಎಲ್ಲ ವೆಜಿಟೇಬಲ್ಸ್ಗಳನ್ನು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೇನೆ. ಒಂದು ಕಪ್ ಮೊಸರು, biryani ಪೌಡರ್ ಎರಡು ಟೇಬಲ್ ಸ್ಪೂನ್, ಕೊರಿಯಂಡರ್ ಪೌಡರ್ ಎರಡು table spoon, red chilli powder one table spoon, ಅರಶಿನ ಕಾಲು ಟೇಬ್ ಟೀ ಸ್ಪೂನ್, ಹಿಂಗು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ginger garlic paste one table spoon, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿ ಮೂವತ್ತು ನಿಮಿಷಗಳ ಕಾಲ ಮ್ಯಾರಿನೇಟ್ ಆಗಲು ಬಿಡಬೇಕು.
ಈ ಕಪ್ಪಿನಲ್ಲಿ ಮೂರು ಕಪ್ ಬಾಸ್ಮತಿ ರೈಸ್ ತಗೊಂಡಿದ್ದೇನೆ. ಇದನ್ನು ತರ್ಟಿ ಮಿನಿಟ್ಸ್ ಸೋಕ್ ಮಾಡಿ ಇಡಬೇಕು. ಈಗ ತರ್ಟಿ ಮಿನಿಟ್ಸ್ ಆಗಿದೆ. ರೈಸ್ ತಗೊಂಡ ಆ ಕಪ್ಪಿನಲ್ಲೇ ಐದು ಕಪ್ ನೀರು ತಗೊಳ್ತಿದ್ದೇನೆ. ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಳ್ತಿದ್ದೇನೆ, ಗರಂ ಮಸಾಲಗಳು. ನೀರು ಸ್ವಲ್ಪ ಬಾಯ್ಲ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಕಾಲು ಟೀ ಸ್ಪೂನಷ್ಟು ಗೀ ಹಾಕ್ಕೊಳ್ತಿದ್ದೇನೆ. ನೀರು ಸರಿಯಾಗಿ ಕುದಿ ಬಂದಮೇಲೆ ಇಲ್ಲಿ ರೈಸ್ ಆ್ಯಡ್ ಮಾಡ್ಕೊಳ್ತಿದ್ದೇನೆ. ತವಾದ ಮೇಲೆ ಈ ಪಾತ್ರೆಯನ್ನು ಇಟ್ಟು ಲೋ ಫ್ಲೇಮಲ್ಲಿ ಸ್ಟೀಮ್ ಮಾಡ್ಕೊಳ್ಳಿ. ಈಗ ರೈಸ್ ಒಂದು ಏಯ್ಟಿ ಪರ್ಸೆಂಟಷ್ಟು ಬೆಂದಿದೆ. ಇದನ್ನು ಹಾಗೆ ಒಂದು ಮುಚ್ಚಳ ಮುಚ್ಚಿ ಸೈಡ್ನಲ್ಲಿ ಇಡಿ. ನೆಕ್ಸ್ಟ್ ಒಂದು ಬಾಣಲೆಗೆ ತೆಂಗಿನ ಎಣ್ಣೆ, ಎಣ್ಣೆ ಕಾದ ಮೇಲೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಫುಲ್ ಈರುಳ್ಳಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಗರಂ ಮಸಾಲಗಳು, ಮ್ಯಾರಿನೇಟ್ ಮಾಡಿದ ವೆಜಿಟೇಬಲ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ತಿದ್ದೇನೆ. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ಒಂದು ಎರಡು ಕಪ್ಪಿನಷ್ಟು ನೀರು ಹಾಕಿ ಒಂದು ಇಪ್ಪತ್ತು ನಿಮಿಷ ಬೇಯಲು ಬಿಡಿ. ಈಗ ವೆಜಿಟೇಬಲ್ಸ್ ಬೆಂದಿದೆ ನೋಡಿ. ನೆಕ್ಸ್ಟ್ ಇಲ್ಲಿ ಸ್ಲೈಸ್ ಮಾಡಿದ ಟೊಮ್ಯಾಟೋನ ಆ್ಯಡ್ ಮಾಡ್ಕೊಳ್ತಿದ್ದೇನೆ. ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಸ್ವಲ್ಪ ಬರ್ತದೆ. ನೆಕ್ಸ್ಟ್ ರೈಸನ್ನು ಹಾಕ್ಕೊಳ್ತಿದ್ದೇನೆ.
ಒಂದು ತವಾ ಇಟ್ಕೊಂಡು ಈ ಬಾಣಲೆಯನ್ನು ಅದರ ಮೇಲೆ ಇಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟೀಮ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಸೊ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೇನೆ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಫ್ರೈಡ್ ಆನಿಯನ್ ಹಾಕ್ಕೊಂಡು ಹತ್ತು ನಿಮಿಷ ಸ್ಟೀಮ್ ಮಾಡ್ಕೊಳ್ತಿದ್ದೇನೆ. ಮೀಡಿಯಮ್ ಫ್ಲೇಮ್ನಲ್ಲೇ ಸ್ಟೀಮ್ ಮಾಡ್ಕೊಳ್ಳಿ. ಈಗ ನಮ್ಮ Special vegetable biryani ರೆಡಿಯಾಗಿದೆ ನೋಡಿ. ರಾಯ್ತದ ಜೊತೆ ಸೂಪರ್ ಕಾಂಬಿನೇಷನ್ ಅಲ್ವಾ, ಅದಕ್ಕಾಗಿ ಮೊದಲು ರಾಯ್ತ ಪ್ರಿಪೇರ್ ಮಾಡುವ ಬನ್ನಿ. ಒಂದು ಬೌಲ್ನಲ್ಲಿ ಮೊಸರು, ಅದಕ್ಕೆ ಆನಿಯನ್, ಟೊಮ್ಯಾಟೊ, ಕುಕುಂಬರ್, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿದರೆ ನಮ್ಮ ರಾಯ್ತ ರೆಡಿ. ಈಗ ನಮ್ಮ ಸ್ಪೆಷಲ್ ವೆಜ್ biryani ಸರ್ವ್ ಮಾಡುವ ಬನ್ನಿ. ಈ ಸ್ಪೆಷಲ್ ವೆಜ್ biryani ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ don't forget to share your family and friends. ಇನ್ನೂ ಹೊಸ ಹೊಸ ರೆಸಿಪಿಗಾಗಿ ನನ್ನ ರೆಸಿಪಿ ಮಂಗಳೂರನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. Take care. Bye.